ನಮ್ಮಲ್ಲಿ ರಾಜ್ಯಾದ್ಯಂತ ನಾವು ನೋಡಿದಾಯಿತು, ಎಲ್ಲ ಕಡೆ Congress ಇನ ಅಲೆ, ಆಲ್ ಓವರ್ ಇಂಡಿಯಾದಲ್ಲೇ Congress ಇನ ಅಲೆ ಪ್ರಾರಂಭ ಆಗಿದೆ. ಮೋದಿಯವರ ದುರಾಡಳಿತ ಈ ದೇಶದಲ್ಲಿ ಅತ್ಯಂತ ದುರ್ಬಲ ಪ್ರಧಾನಿಯಾದಂಥ ಮೋದಿಯವರು ರಾಷ್ಟ್ರ ರಕ್ಷಣೆಯಲ್ಲಿ ದುರ್ಬಲರಾಗಿದ್ದಾರೆ. ರಾಷ್ಟ್ರ ರಕ್ಷಣೆ ಇವರಿಂದ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲಿ ಮೂಡಿದೆ. ಮಾತೆತ್ತಿದರೆ ಸುಳ್ಳನ್ನೇ ಬಂಡವಾಳ ಮಾಡಿಕೊಂಡಂಥ ಈ ದೇಶದ ಪ್ರಧಾನಿ ಜನತೆಗೆ ಕೊಟ್ಟ ಭರವಸೆಗಳಲ್ಲಿ ಒಂದನ್ನೂ ನೆರವೇರಿಸಲಾರದೆ ಪದೇ ಪದೇ ಸುಳ್ಳು ಹಾಗೂ ದೇಶದಲ್ಲಿ ಕೋಮುವಾದವನ್ನು ಬಿತ್ತರಿಸಿ ಮತದಾನವನ್ನು ಪಡೆದುಕೊಂಡು ಅಧಿಕಾರ ತರಲಿಕ್ಕೆ ಈಗೂ ಪ್ರಯತ್ನ ನಡೀತಕ್ಕಂಥದ್ದು. ಹಾಗೂ ದೇವರನ್ನು, ಧರ್ಮವನ್ನು ರಾಜಕೀಯಕ್ಕೆ ತಂದು ಕಲುಷಿತ ಮಾಡ್ತಕ್ಕಂಥವ್ರು. ಇವತ್ತು ಹಿಂದೂ ಧರ್ಮದ ಹಲವಾರು ನಾಯಕರು ನಾನು ನೋಡಿದ್ದೀನಿ. ನಾನು ದಲಿತನಾದರೂ ನಾನು ಒಬ್ಬ ಹಿಂದೂ. ಎಲ್ಲ ಕಡೆ ನಾನು ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ನಾಯಕರ ಬಗ್ಗೆ ಚರ್ಚೆ ಮಾಡಿದಾಗ ಧರ್ಮವನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಂಡಂಥ BJP ಇವತ್ತು ಧರ್ಮವೇ ಆತಂಕದ ಸ್ಥಿತಿಗೆ ಬಂದಂತಾಗಿದೆ. ಹಾಗೂ ರೈತಾಪಿ ವರ್ಗಕ್ಕೆ ಭ್ರಮನಿರಸ ಆಗಿದೆ. ಎಲ್ಲಿನೂ ರೈತರ ಸಹಾಯಕ್ಕೆ ಬರಲಾರ್ದಂಥ ಮೋದಿಯವರು ಡೆಲ್ಲಿಯಲ್ಲಿ ರೈತಾಪಿ ವರ್ಗ ಬೆಂಬಲ ಬೆಲೆಗಾಗಿ APMCಗಾಗಿ 3 ವರ್ಷ ಮೇಲ್ಪಟ್ಟು ಸತ್ಯಾಗ್ರಹ ಮಾಡಿ 700 ಜನರು ಸಾವಿಗೀಡಾದರೂ ಅಂತಹ ಘಟನೆಗೂ ಚಕಾರ ಎತ್ತಲಾರ್ದ ಈ ಮಂತ್ರಿ, ಈ ಪ್ರಧಾನಿಗಳು ಈ ದೇಶಕ್ಕೆ ಮಾರಕ. ಇಂಥ ಪ್ರಧಾನಿಗಳು ಇರಬಾರ್ದು. ಮಹಾಸುಳ್ಳುಗಾರ, ದುರ್ಬಲ ಪ್ರಧಾನಿ, ಆರ್ಥಿಕ ಸ್ಥಿತಿಯನ್ನಂತೂ ಬಹಳ ದೂರ ತಳ್ಕೊಂಡು ಬಂದಿದ್ದಾರೆ. ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಂತ್ರಿ, ಗಂಡ ಪತಿ ಅವರೇ ಹೇಳ್ತಾರೆ, ಈ ಬಾಂಡ್ ಹಗರಣ ವಿಶ್ವದಲ್ಲೇ ದೊಡ್ಡ ಹಗರಣ ಅಂತಕ್ಕಂಥ. ಹಾಗಿದ್ರೆ ಇಲ್ಲಿ ಭ್ರಷ್ಟಾಚಾರ ನಡೆದಿಲ್ಲೇನು? ಅವ್ರ ಮಾತಿನಿಂದ ನಾವು ಅರ್ಥ ಮಾಡ್ಕೋಬೇಕು. ಇಂತಹ ಭ್ರಷ್ಟಾಚಾರ ಕೂಪದಲ್ಲಿ ಮುಳುಗಿದಂಥ BJP ಒಂದು ಕಡೆ ಆದರೆ ಇಲ್ಲಿ ಅಭ್ಯರ್ಥಿ ಮುಖ್ಯಮಂತ್ರಿಗಳಾಗಿ ಯಾರು ಯಾರ ಹಿತವನ್ನು ಕಾಪಾಡಲಾರ.
ನಮ್ಮ ಮುಖ್ಯಮಂತ್ರಿಗಳು ಆವಾಗ ಹೇಳ್ತಾರೆ, ನಾಮಿನೇಟೆಡ್ ಮುಖ್ಯಮಂತ್ರಿಗಳಾದರೂ ಇಲ್ಲ. ಭಾಳ ಜನ ನಿರೀಕ್ಷೆ ಮಾಡಿದ್ರು, ಈ ಭಾಗದ ಜನ ನಿರೀಕ್ಷೆ ಮಾಡಿದ್ರು. ಯಾವ ರೈತಾಪಿ ವರ್ಗಕ್ಕಾಗಲಿ, ಒಂದು ನೀರಾವರಿ ಯೋಜನೆಗಳಿಗಾಗಲಿ ಸ್ಪಂದಿಸಲಿಲ್ಲ. ಮಹಾಸುಳ್ಳುಗಾರನ ಮಾತು, ದೇಶದಲ್ಲಿ ಎಲ್ಲ ನದಿಗಳನ್ನು ಜೋಡಣೆ ಮಾಡ್ತೀನಿ, ಹಚ್ಚು ಹಸಿರು ಮಾಡ್ತೀನಿ ಅಂತೇಳಿ ಈ ಮಹದಾಯಿ ಒಂದನ್ನು ಮಾಡೋಕ್ಕಾಗಲಿಲ್ಲ. ಮಹಾರಾಷ್ಟ್ರ, ಗೋವಾ, ಕರ್ನಾಟಕ BJP ಸರ್ಕಾರ. ಇಂದಿರಾಜಿಯವರಿದ್ದಾಗ ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಬಂದಾಗ ಮಧ್ಯಸ್ಥಿಕೆ ವಹಿಸಿ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಆದರೆ ಈ ದೇಶದ ಪ್ರಧಾನಿ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿ ಹೋರಾಟ ಮಾಡಿದರು, ಮಹದಾಯಿ ಬೇಕು, ನಾ ರಕ್ತದಲ್ಲಿ ಬರೆದು ಕೊಡ್ತೀನಿ. ಇಲ್ಲಿ ಅವ್ರು ಮತ್ತೆ ಏನೋ ಸುಳ್ಳು ಹೇಳಿ ಜನರ ಕಡೆಯಿಂದ ಶಹಬಾಷ್ಗಿರಿನ ತೆಗೆದುಕೊಂಡು ಹೋಗ್ತಾರೆ. ಇನ್ನು ಏನು ಮಾಡಬಲ್ಲರು? ಆದ್ದರಿಂದ ನಮ್ಮ ಗ್ಯಾರಂಟಿಗಳು ಜನತೆಗೆ ನಾವೇನು ಹೇಳಿದ್ದೀವಿ ಆ ರೀತಿ ನಡ್ಕೊಂಡಿದ್ವಿ. ಎಲ್ಲಿ ಹೋದಲ್ಲೆಲ್ಲ ಮಹಿಳೆಯರು ಈ ಸಲ CONGRESS ಇನ ಓಟ್ ಹಾಕ್ತಾರೆ. ಈ ವಾತಾವರಣ ನಾವು ನೋಡಿದ ಹಾಗೆ ಈ ಸಲ ಬದಲಾವಣೆ. ಯುವಕದಾನೆ ನಮ್ಮ ಆನಂದ್ ಗಡ್ಡದೇವ್ರ ಮಠ್ ಯುವ CONGRESSನಲ್ಲಿ ಪಳಗಿದ ವ್ಯಕ್ತಿ ಹಾಗೂ ಸರ್ವ ಜನಾಂಗದ ಜೊತೆ ಒಡನಾಟಿಟ್ಟುಕೊಂಡವರು. ಆದ್ದರಿಂದ ಇಲ್ಲಿ ಗೆಲುವು ಖಚಿತ ಹಾಗೆ ಅಂತಕ್ಕಂಥ ವಾತಾವರಣ ನಾನು ಬಂದಾಗಲಿಂದ ನೋಡ್ತಾ ಇದ್ದೀನಿ. ಇವತ್ತು ನಮ್ಮ SC ST ಎಲ್ಲ ನಾಯಕರು ಇವತ್ತೊಂದು ಸಮಾವೇಶ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಹೇಳೋದು ಒಂದೇ, ಈ ಸಲ ಯಾಕಪ್ಪ ಅಂದರೆ ಸಿದ್ದರಾಮಯ್ಯನವರಿದ್ದಾಗ, ಮುಖ್ಯಮಂತ್ರಿಗಳಾದಾಗ CONGRESSನಿಂದ ಈ ಕಾಂಟ್ರಾಕ್ಟ್ದಲ್ಲಿ ರಿಸರ್ವೇಷನ್ ಹಾಗೂ ನಮ್ಮ ಹಣ 24% ಹಣ ದುರ್ಬಳಕೆ ಆಗಲಾರದ ರೀತಿಯಲ್ಲಿ ನಡ್ಕೊಂಡಂಥ ರೀತಿ ನೀತಿ. ಅವರು ಅಧಿಕಾರಕ್ಕೆ ಬಂದ ತಕ್ಷಣ 13ರಲ್ಲಿ ಅಂಬೇಡ್ಕರ್ ನಿಗಮದ ಸಾಲ ಸೂಟು ಬಿಟ್ಟದ್ದು, ಬಡ್ತಿ ಮೀಸಲಾತಿಯಲ್ಲಿ ಅವಕಾಶ ಕಲ್ಪಿಸಿಕೊಟ್ಟದ್ದು, ಹೀಗೆ ಹಲವಾರು ಯೋಜನೆಗಳು ದಲಿತರ ಪರವಾಗಿರುವುದರಿಂದ ದಲಿತರೆಲ್ಲ ಇವತ್ತು CONGRESSಿನ ಪರವಾಗಿ ಮತ ಹಾಕಲು ತಯಾರಾಗಿದ್ದಾರೆ. ಗೆಲುವು ಖಚಿತ ಅಂತಕ್ಕಂಥ ಮತ ನನ್ನ.
MM ಮೈದೂರ್ ಗುರುಗಳು ಹಾಗೂ ನಗರಸಭೆ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಪುಟ್ಟಪ್ಪಣ್ಣ ಮರಿಯಮ್ಮನವರು ಹಾಗೂ ಅಜ್ಜಣ್ಣ ಸ್ನೇಹಿತರನ್ನು CONGRESS ಪಕ್ಷದ ಪರವಾಗಿ ಪ್ರಥಮದಾಗಿ ಸ್ವಾಗತ ಮಾಡ್ತೇನೆ. ಸ್ವಾಗತ, ಸುಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಹಾಗೂ ಮಾನ್ಯ ಅಬಕಾರಿ ಸಚಿವರಾಗಿರ್ತಕ್ಕಂಥ RB TIMMAPUR ಸಾಹೇಬರು ಹಾಗೂ ಡಾಕ್ಟರ್ ಎಲ್ ಹನುಮಂತಯ್ಯ ಸಾಹೇಬರು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ
ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ಲ ಜಿಲ್ಲೆಯ ಎಲ್ಲ ಮಹನೀಯರು ಕೂಡ ಚಪ್ಪಾಳೆಯನ್ನು ಹಾಕಿ ಅವರನ್ನ CONGRESS ಪಕ್ಷಕ್ಕೆ ಸ್ವಾಗತಿಸಬೇಕು.
HAVERI.
ನನ್ನ ಮೊದಲನೇ ತಕರಾರು, ಯಾವ ಸ್ವಾಮೀಜಿಗಳು ಇಷ್ಟು ಏನು ಪೂರ್ಣ ಪ್ರಮಾಣದ ಸಕ್ರಿಯ ರಾಜಕಾರಣಕ್ಕೆ ಇಳಿಯೋದು ಒಳ್ಳೆ ಲಕ್ಷಣ ಅಲ್ಲ. ಅದು ನಮ್ಮ ಸ್ವಾಮೀಜಿ ಇರಲಿ, ಬೇರೆ ಸ್ವಾಮೀಜಿ ಇರಲಿ, ಅವ್ರಿಗೆ ಬೇರೆ ಕೆಲಸ ಇದೆ. ಅದಕ್ಕೋಸ್ಕರ ಅವ್ರನ್ನ ಸ್ವಾಮೀಜಿ ಅಂತ ನಾವೆಲ್ಲರೂ ಕೂಡ ಗೌರವಿಸ್ತೇವೆ. ಆ ಗೌರವ ಬಿಟ್ಟು ನೀವು ಸಕ್ರಿಯವಾಗಿ ರಾಜಕಾರಣಕ್ಕೆ ಇಳಿದ್ರೆ ಕಾವಿ ತೆಗೆದು ಅವರು ರಾಜಕಾರಣಕ್ಕೆ ಇಳಿಯೋದು ಒಳ್ಳೆಯದು. ಇದು ಬಿಜೆಪಿಯ ಒಂದು ಯೋಜನೆ ಕೂಡ, ಏನೋ ಸ್ವಾಮಿಗಳನ್ನೆಲ್ಲ ಕರ್ಕೊಂಬಂದು ಹಿಂಗೆ ರಾಜಕಾರಣಕ್ಕೆ ಇಳಿಸೋದು. ಅದು ನನ್ನ ಪ್ರಕಾರ ಸ್ವಾಮೀಜಿಗಳ ವಿಚಾರದಲ್ಲಿ ಉಚಿತವಾದದ್ದಲ್ಲ. ಅವರು ನಮ್ಮೆಲ್ಲ ಸಮುದಾಯಗಳನ್ನು ಕಾಪಾಡುವ ತೀರ್ಮಾನವನ್ನು ತೆಗೆದುಕೊಂಡು ಸಮುದಾಯದ ಅಭಿವೃದ್ಧಿಗೆ ಕೆಲಸ ಮಾಡಬೇಕೇ ಹೊರತು ಒಂದು ಪಕ್ಷದ ಪರ ಕೆಲಸ ಮಾಡೋದು ಸರಿಯಾದ್ದಲ್ಲ ಅಂತ ನನಗನ್ನಿಸ್ತದೆ.
ಅಲ್ಲ, ಒಂದ್ ವೇಳೆ ಈ ಚುನಾವಣೆಯಲ್ಲಿ ಈ ಬದಲಾವಣೆ ಅವ್ರು ಹೇಳಿದ್ದ ಬದಲಾವಣೆ ಆಗಿ ಇದಾದ ನೆಕ್ಸ್ಟ್ ಅವರು ಸ್ವಾಮೀಜಿ ಪೀಠದ ವಿಚಾರದಲ್ಲಿ ತಾವು ಯಾವ ರೀತಿ
ಹಾಂ, ಎಸ್ ಸರ್. ಅಲ್ಲ, ನಾನು ಈಗಲೇ ಸಮುದಾಯದ ಪರವಾಗಿ ನಾನು ಅವತ್ತಿನಿಂದ ಇವತ್ತಿನವರೆಗೆ ಹೇಳ್ತಾ ಇರೋದು, ಈ ರೀತಿಯ ಸಕ್ರಿಯ ರಾಜಕಾರಣದಿಂದ ದೂರವಿದ್ದು ನಮ್ಮ ಜನರಿಗೆ ಧರ್ಮೋಪದೇಶ, ಸಂಸ್ಕಾರ ಇತ್ಯಾದಿಗಳಿಗೆ ನೀವು ಕೆಲಸ ಮಾಡಬೇಕು ಅಂತ ಅವತ್ತು ಹೇಳ್ತಿದ್ದೀನಿ, ಇವತ್ತು ಹೇಳ್ತೀನಿ.
ಸಮುದಾಯದ ಪರವಾಗಿ?
ಒಂದು ವೇಳೆ ಸ್ವಾಮೀಜಿಗಳು ನೇರವಾಗಿ ನಾನು ರಾಜಕೀಯ ಮಾಡ್ತೀನಿ ಅಂತಾದರೆ ದಯವಿಟ್ಟು ಮಾಡಿ. ಆಗ ನೀವು ಪೀಠವನ್ನು ಒಂದು ಪಕ್ಷದ ಪೀಠವನ್ನಾಗಿ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈಗಾಗಲೇ ಜನ ಎತ್ತಿದ್ದಾರೆ, ನಾನಲ್ಲ, ಬಹಳ ಜನ ಕೇಳಿದ್ದಾರೆ. ಅದು ಇನ್ನೂ ದೊಡ್ಡದಾಗತ್ತೆ ಆ ಕೂಗಷ್ಟೇ. Thank you.